ತಗೋಬೇಕು ಪ್ರತಿಯೊಂದು ನನಗೆ ಏಕಲವ್ಯ ಟೀಮ್ ಹೇಳ್ಕೊಟ್ಟಿದ್ದು. ಸೊ ಅಲ್ಲಿಂದ ಕಲಿತಾ ಬಂದಿದ್ದೀನಿ. ಆ್ಯಂಡ್ ಇವತ್ತು ಮಚ್ಚಲಕ್ಷ್ಮಿಯಾಗಿ ಒಂದು ಪಾತ್ರ ಪ್ಲೇ ಮಾಡಿದ್ದೀನಿ. It was very challenging but very exciting. ಯಾಕ್ ಯಾಕಂದರೆ ಕೆ ಡಿಯಲ್ಲಿ ಒಂದು ಹೀರೋಯಿನ್ಗೂ ಒಂದು ವೇಟೇಜ್ ಇರೋ ಪಾತ್ರ ಕೊಟ್ಟಿದ್ದಾರೆ. ಸುಮ್ಮನೆ ಬಂದು ನಗ್ ಸ್ಮೈಲ್ ಮಾಡಿ ಆ, ಆ ಥರ ಪಾತ್ರ ಅಲ್ಲ. It's a very very important character and to play that character was I was very grateful and ತುಂಬ ಕಷ್ಟ ಆಯಿತು, ಬಟ್ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ ಸರ್. ಪ್ರತಿಯೊಂದು ಸೀನು ಹೇಳ್ಕೊಡ್ತಾ ಇದ್ರು. So and Sanjay Dutt sir, ಇಡೀ ಜರ್ನಿ ಇಡೀ ನಾವು ಪ್ರೆಸ್ ಮೀಟ್ ಮಾಡ್ತಾ ಬಂದಿದ್ದೀವಿ. ನಾನೆಲ್ಲ ವೇದಿಕೆಯಲ್ಲಿ ಹೇಳಿದ್ದೆ ಹೇಳಿದ್ದೆ ತುಂಬ ಭಯ ಆಗ್ತಿತ್ತು ಅವ್ರನ್ನ ಫಸ್ಟ್ ಟೈಮ್ ಮಾತಾಡಿಸ್ಬೇಕಾದ್ರೆ. ಬಟ್ ಎಷ್ಟು ಇನ್ನೋಸೆನ್ಸಲ್ಲಿ ಎಷ್ಟು ಪೇಷನ್ಸ್ ಆಗಿ ನಮ್ಮೊಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾರೆ, ಆ, ಮಾತಾಡ್ಸ್ತಾರೆ. So Baba, thank you so much. ನಾನು ಅಲ್ಲೂ ಮುಂಬೈಲೂ ಹೇಳಿದೆ, ನಾನು ಇವಾಗ ಯಾರ ಜೊತೆ ಕೆಲಸ ಮಾಡಿದ್ರು ನಾನು ಸಂಜಯ್ ದತ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ನಾನು. And Shilpa Shetty ma'am, diva again. <laughs> She's been so so kind first of all. And ನನಗೆ ಫ್ಲೈಟಲ್ಲಿ ತುಂಬ ಟಿಪ್ಸ್ ಹೇಳ್ಕೊಡ್ತಿದ್ರು, <laughs> ತುಂಬ ಲರ್ನಿಂಗ್ ಲೆಸನ್ಸ್ ಹೇಳ್ಕೊಡ್ತಿದ್ರು.
ಯೋ- ಯೋಗ ಬಗ್ಗೆನಾ, ಡಯಟ್ ಬಗ್ಗೆನಾ, ಫಿಟ್ನೆಸ್ ಬಗ್ಗೆನಾ, ಡಾನ್ಸ್ ಬಗ್ಗೆನಾ?
ಎಲ್ಲ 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 ಬಗ್ಗೆ lesson number one, lesson number two ಅಂತ ಹೇಳ್ಕೊಡ್ತಿದ್ರು.
ಹಾ,
ನಾನು ಅದನ್ನ
ಒಂದ್ ತ್ರೀ ಒಂದ್ ತ್ರೀ ಲೆಸನ್ಸ್ ಕ್ಯಾಮ್ರಾಗೂ ಹೇಳಿ ಪಾಪ. Aspiring actresses can learn it, ma'am. Free of cost I take that two three lessons. ಒಂದೆರಡು ಲೆಸನ್ಸ್ ಹೇಳಿ ಪ್ಲೀಸ್, ಮ್ಯಾಮ್ ಹೇಳ್ಕೊಟ್ಟಿದ್ದು.
ಆಮ್, ಇವಾಗ ಕೂತಿರ್ಬೇಕಾದ್ರೆ ಒಂದು ಲೆಸನ್ ಹೇಳ್ಕೊಟ್ರು ನನಗೆ, that we always have to manifest and believe yourself that ಆಗುತ್ತೆ, ನಾವು ಕೆಲಸ ಮಾಡಿದ್ದೀವಿ ಆ್ಯಂಡ್ ಆ ಕೆಲಸ ಫಲ ನಮ್ಗೆ ಸಿಗುತ್ತೆ ಆ್ಯಂಡ್ ಎಲ್ಲ ಕರೆಕ್ಟಾಗಿ ದಾರಿಲಿ ಹೋಗ್ತೀವಿ ಅಂತ. So always always to believe in ourselves.
Nice.
ಯಾಕಂದರೆ ನಾನು ಅವರು ಇದಾದ್ಮೇಲೆ ನೀನು ಬ್ಯುಸಿ ಆಗಿಬಿಡ್ತೀಯ ಅಂತ ಹೇಳಿದ್ರು. ನಾನು I hope ಅಂತ ಹೇಳಿದೆ. No no you shouldn't hope, you should believe that it will happen ಅಂತ ಹೇಳಿದ್ರು.
Yes,
So thank you ma'am, thank you for being so kind. And ಇವತ್ತು ಫುಲ್ ಕಂಪ್ಲೀಟ್ ಫೀಲಿಂಗ್ ಬರ್ತಿದೆ, ಯಾಕಂದರೆ ನಮ್ಮ ಡೈರೆಕ್ಟ್ ವಿಲಿಯಮ್ಸ್ ಇದೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, ರಮೇಶ್ ಅರವಿಂದ್ sir and Ravichandran sir, Venkat sir ಇದ್ದಾರೆ.
ಅಲ್ಲಿದ್ದಾರೆ.
So it feels like a complete family today. Ramesh Aravind sir, Ravichandran sir, ನೀವು you are treasures of Karna Karnataka sir, you are incredible. So ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅಂತಾನೆ ನನಗೆ ಅದು ದೊಡ್ಡ ವಿಷಯ. So thank you so much and I hope ಮುಂದೆನೂ ನಿಮ್ಮೊಟ್ಟಿಗೆ ಕೆಲಸ ಮಾಡೋ ಆ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ. So thank you very very much. And Dhruva sir, what a incredible actor he is, and um, he is so motivating. ಯಾಕಂದರೆ ಪ್ರತಿಯೊಂದು ಸೀನ್ ಮುಂಚೆ ಹತ್ರ ಯಾವುದಾದ್ರೂ ಸೀನ್ ನನ್ಗೆ ಚೆನ್ನಾಗಿ ಬರ್ತಿಲ್ಲ, ಸ್ವಲ್ಪ ಟೇಕ್ಸ್ ಆಗ್ತಿದೆ ಅಂದರೆ he used to motivate me so much. ಏ ಇಲ್ಲ ಮೇಡಮ್ ಬನ್ನಿ ಮೇಡಮ್, ಏ ಇದು ಟೇಕ್ ಆಗಿಬಿಡುತ್ತೆ ಮೇಡಮ್ ಅಂತ ಎಷ್ಟು ಮೋಟಿವೇಟ್ ಮಾಡ್ತಿದ್ರು. So it was lovely working with you sir, thank you. And William ಸರು ಅಷ್ಟೇ, ಪ್ರತಿ ಒಂದು ಫ್ರೇಮು ನಾವು ಅವ್ರನ್ನ ವಾಲ್ಕ್ಯಾನೋ ವಿಲಿಯಮ್ಸ್ ಅಂತ ಕರೆಯೋದಂತ ಹೇಳಿದ್ದೆ ಅಲ್ಲ?
ಹಾ, ಕರೆಕ್ಟ್.
ಯಾ, ಸೊ ಅದೇ ರೀತಿ ಡೆಲಿವರು ಮಾಡಿದ್ರು. ಪ್ರತಿಯೊಂದು frame is incredible to watch. So thank you sir. And Arjun Janya ಸರು ಅಷ್ಟೇ. ಮ್ಯೂಸಿಕ್ ನಾನೇನು ಮಾತಾಡೋ ಆ, ಮಾತಾಡೋ ಆಮ್, ಅಗತ್ಯನೇ ಇಲ್ಲ.
ಬಂದಿಲ್ಲ ಅವರು.
ಸೊ ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮ ಎರಡು ಸಾಂಗ್ನ ಹಿಟ್ ಮಾಡಿಕೊಟ್ಟಿದ್ದಾರೆ already. So yes, thank you to the entire team and I'm so happy to be here. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you very very much. And also thank you to K V N Production, Venkat sir. Thank you so so much for making me a part of K D. I don't know now ಇಲ್ಲಿ again when I get to work with you, but K D is very special for me and thank you for making it happen for me. And <laughs> and Supreeth ಸರ್ಗೂ thank you. ತುಂಬ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲರನ್ನ. ಸೆಟ್ಟಲ್ಲಿ ಯಾರಿಗೂ ತೊಂದರೆ ಆಗದೆ ಎಲ್ಲ ಸ್ಮೂತಾಗಿ ನಡೀತಿರ್ಬೇಕು ಅಂತ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. So thank you Supreeth sir. Yes, thank you to the entire team. Thank you.
Thank you Reshma, thank you.
Ramesh Aravind sir's daughter, Sanjay Dutt's sister.
ಅಲ್ಲ, ಪ್ಲಾಟ್ ಬಿಟ್ಟರೆ ಹೇಳ್ಬೋದಲ್ಲ? ಹಾ, ಹೇಳಮ್ಮ.
No, sir, that's a, that's a very, very bad source that you have. I think you should change your sources, ma'am.
Right next to here.
ನಿಮ್ಮ ಸೋರ್ಸಸ್ change ಮಾಡಬೇಕು ಅನ್ಸುತ್ತೆ.
Venkat sir,
It's a very very wrong information.
Okay.
Venkat sir.
Okay, last question. I think we are
ಇದು
Venkat sir, Venkat sir,
done.
ಹೆಂಗಿತ್ತಂದ್ರೆ, ಸುಮ್ಮನೆ ಪಾಪ ಕೂತಿದ್ದಲ್ಲೇ ಕ್ವಶನ್ ಕೇಳೋಣ ಅಂತ ಇತ್ತು.
sir,
ಹಾ.
Venkat sir, ಈ ಕಡೆ ಸರ್, ಹಿಂದೆ.
Can choose ಅಲ್ವಾ? ಯಾವುದೇ ಸಿನಿಮಾ ತ ಇದು ಆಡಿಯೋ ತಗೊಂಡ್ರು ಅದು ತಗೊಂಡ ತಕ್ಷಣವೇ ಅದಕ್ಕೊಂದು ಗ್ರೇಡ್ ಬಂದಂಗಿರುತ್ತೆ. ಅಂದರೆ ಅದು ಸಕ್ಸಸ್ ಆಗುತ್ತೆ ಅನ್ನೋ ಅರ್ಥದಲ್ಲಿರುತ್ತೆ.
Thank you sir, thank you.
ನನಗೆ ನನಗಿರುವ ಮಾಹಿತಿಯ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಹೇಳಿ, ಈ ಆಡಿಯೋ ಬಿಸ್ನೆಸ್ ಇದೆಯಲ್ಲ, ಸಿನಿಮಾಕ್ಕೆ ಎಷ್ಟು ಪೂರಕವಾಗಿ, ಎಷ್ಟು ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ?
Sir, first of all ನಮಸ್ಕಾರ ಎಲ್ಲರಿಗೂ. ಸೊ ಈ ಅಂದರೆ audio is an invitation card ಅಂತ ಹೇಳ್ತೀವಿ ಸರ್. ಸೊ ಆಡಿಯೋ ಒಂದು ಇನ್ವಿಟೇಷನ್ ಕಾರ್ಡ್ ಥರ, ಅಥವಾ it is as important as the film making in itself. ಈಗ ಫಿಲ್ಮ್ ಮುಂಚೆ ಒಂದು ಟೀಸರ್ ಟ್ರೇಲರ್ನ ತೋರಿಸ್ಬೋದು, but to show the essence of the film song ಬೇಕೇ ಬೇಕಲ್ಲ. So it's a major part ಅಂತ ಹೇಳ್ಬೋದು. And in this film especially, Prem sir ಇರಲಿ, ಆ್ಯಸ್ ಎ ಡೈರೆಕ್ಟರ್ ಅವ್ರ ಹಿಸ್ಟ್ರಿಯಲ್ಲಿ ನೋಡಿ, so there is never been that he has failed in music. It's always ಅವರು ಸಾಂಗ್ನ ಹಿಟ್ ಆಗೇ ಆಗಿದೆ. ಆ ಸಾಂಗ್ ಹಿಟ್ ಆದಮೇಲೆ ಮೂವಿ ಸಕ್ಸಸ್ ಆಗೇ ಆಗುತ್ತೆ ಅಂತ it's just a general formula. Not only Kannada, ಇಡೀ ಇಂಡಿಯಾ ಅಲ್ಲೇ ಎನಿ ಲ್ಯಾಂಗ್ವೇಜ್ ತಗೊಳ್ಳಿ, ಸಾಂಗ್ ಹಿಟ್ ಆದರೆ ಫಿಲ್ಮ್ ಸಕ್ಸಸ್ ಆದಂಗೇನೆ. It's like half work is done. ಈಗ ನಂದು movie has to be good and then ನೀವು ನೋಡ್ತೀರಾ ಬಾಕ್ಸ್ ಆಫೀಸ್ ರಿಸಲ್ಟ್ಸ್ನ.
ಅಲ್ಲ ಅಲ್ಲ, ನಾನು ಕೇಳಿದ ಹಿನ್ನೆಲೆ.
ಬೇರೆ ನಾನು ಕೇಳಿದ್ದು, ಸಾಮಾನ್ಯವಾಗಿ ಆಡಿಯೋ ಕಂಪನಿಗಳು ಈ ಅಜ್ಜಿಗಳ ಥರ ಅಳ್ತಾ ಇರ್ತವೆ, ಏ ವ್ಯಾಪಾರನೇ ಇಲ್ಲ ಅಂತ ಅಂದ್ಬಿಟ್ಟು.
ಹಾಂ
ಆದರೆ ಆನಂದ್ ಆಡಿಯೋ ಅಥವಾ ಒಂದೆರಡು ಈ ಥರ ಇವರು ತುಂಬ ಒಳ್ಳೆ ಮೊತ್ತ ಕೊಟ್ಟು ತಗೋತಾರೆ ಅಂತ. ಆ ಮೊತ್ತ ಈಗ ಯಾವ ಹಂತಕ್ಕೆ ಮುಟ್ಟಿದೆ ಅಂತ ಕೇಳ್ತಾ ಇದ್ದೀನಿ.
ಸರ್, ಈ ಥರ ಈ ಪ್ಯಾಷನೆಟ್ ಥರ ಫಿಲ್ಮ್ಸ್ ಬಂದರೆ then sky is the limit, sir. Then we don't see budget, nothing. So ಈ ಲೆವೆಲಲ್ಲಿ ಪಿಕ್ಚರ್ ಮಾಡಿದ್ರೆ then it's gonna be, you will break more records ಅಂತ ಹೇಳ್ಬೋದು.
Last question, last question for the day.
Venkat sir, Venkat sir, Venkat sir, ಈ ಕಡೆ
ರೇಷ್ಮಾಗೆ ಯಾವ್ದಾದ್ರು ಒಂದು
Last.
Sir.
Question ಕೇಳಲೇಬೇಕಲ್ಲ ರೇಷ್ಮಾಗೆ.
ಹೌದು ಹೌದು.
Okay, sources say Reshma.
Sources say yes.
ಹಾಂ.
ಎತ್ಕೊಂಡು ಒಬ್ರನ್ನ ಎತ್ಕೊಂಡು ಮಾಸಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅವ್ರ ಫ್ಯಾನ್ಸ್ಗೋಸ್ಕರ ಈ ಕ್ವಶನ್.
ಅದ್ ನೀವು ಮೀಡಿಯಾನಾ? ಏ ನನ್ನ
ಈ ಕ್ವಶನ್ ಕೇಳ್ತಿದ್ರ ಅಂತ ಬೇಕಾದ್ರೆ ಮೀಡಿಯಾಗೆ ಸೇರ್ಕೋತೀನಿ ನಾನು. ಆ, ಅಕ್ಕ, ಲಾಸ್ಟ್ ಅಕ್ಕ.
ಮೇಡಮ್, ಏನ್ ಗೊತ್ತಾ, ಪಾಪ ಎಲ್ಲ ಮೀಡಿಯಾದವ್ರು.